Welcome to Bandipur, Tamil Nadu start. ಓ, ಏನೋ ಇದು ಬಂದು ಎದೆಗಿದೆ ಮೇಲೆ ಒದ್ಗಿದಾತೋ, ಕೆಳಗೆ ನೋಡು. ಸಖತ್ ನವಿಲು, ಹೆಣ್ಣವಿಲು. ಏನು ನೋಡ್ದೆ ಕೋಳಿ? ಒಂಟೆ ನೋಡ್ದ.
ಶಿವನ್ ಸಮುದ್ರ ಫಾಲ್ಸ್ನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದೆ ಬಂಡೀಪುರ ಕಡೆಗೆ. ಬಂಡೀಪುರದಿಂದ ಮುದುಮಲೈ ಫಾರೆಸ್ಟ್ ಕಡೆ, ಅಲ್ಲಿಂದ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಊಟಿ ಕಡೆಗೆ.
ಮೈಕೆ ಕನೆಕ್ಟ್ ಆಯ್ತು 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 ಆಯ್ತು. ಮೈಕು ಸೌಂಡೇ ಬರಲಿಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏನಕ್ಕೆ ಬೈಕಿಗೆ ನಿಸ್ಕೊಳ್ಳಲ್ವಂತ?
ಇರೋ ಮನೆ ಏಯ್ ಇರ.
ಯಾವ್ದಾರು ಪ್ರಾಣಿ ಗಿಣಿ ಕಾಣಬಾರ್ದಾ? ಜಿಂಕೆ ಇತ್ತಾ? ಸೇ ಅಬ್ಸರ್ವೇ ಮಾಡಲಿಲ್ಲ ನಾನು. ಹಿಂಗೆ ಹೊಡಿಬಾರ್ದು, ಡೇಂಜರು, ಹುಷಾರಾಗಿ ಹೊಡಿಬೇಕಷ್ಟೆ. ಕೋತಿಗಳೇ, ನಮ್ಮ ಹತ್ರ ಏನಿಲ್ಲ.
ನಿನ್ನ ಹತ್ರ ಕೇಳಿದ್ನ ನಾನು?
Elephant zone, do not stop, you shall not be responsible. ಯಾವ್ದಾರ ಒಂದು ಆನೆಗೇನೆ ಕಾಣಬಾರ್ದ? ಆನೆ ಅಣ್ಣ, ಆನೆ ಅಣ್ಣ, ಎಲ್ಲಿದೆಯಣ್ಣ?
ನಿನ್ಗೆ ಯಾಕೆ ಆಮೇಲೆ?
ನಾನು ಎಲ್ಲೆಲ್ಲೋ ನೋಡ್ಕೊಂಡು ಎಲ್ಲೆಲ್ಲೋ ಹೋಗ್ಬಿಡ್ತೀನಲ್ಲೋ.
Butterfly, butterfly, where are you going? Where are you going? Where are you going? Where are you?
ಅಬ್ಬಬ್ಬ, ಗಾಡಿಗೆ ಬೇಜಾರಾಗೋಯ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸೈಕು ಹೆಂಗಿದೆ ಅಲ್ಲ ಟರ್ನಿಂಗು. ಏನು ಮಾಡ್ತಾವ್ರು ಇಲ್ಲಿ?
ಓ ಬಾರೋ ಅಪರೂಪದ ಮುಳ್ಳಂದಿ.
ಏನು ಕಾಣಂಗಿಲ್ವಲ್ಲ ಗುರು. ಒಂದು ಹದಿನೆಂಟು. ಊಟ ಗೀಟ ಮಾಡೋಕೆ ಹೋದ್ವ ಹೋಗ್ಬಿಟ್ವಾ ಪ್ರಾಣಿಗಳು?
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಊಟಿ ಎಂಬತ್ತೊಂದು ಕಿಲೋಮೀಟ್ರು. ಹಿಂಗೆ ಲೆಫ್ಟ್ ಒಳಗೆ ಹೋದರೆ ಬಂಡೀಪುರ. Welcome to Bandipur. ನವಿಲು, ಹೆಣ್ಣವಿಲು ವಂದನೆಗಳು.
ಒಂದು ಮಂಗ, ಒಂದು ನವಿಲು ಬಿಟ್ಟರೆ ಬೇರೆ ಏನೂ ಕಾಣಲಿಲ್ಲ ನನಗೆ. ಪಕ್ಷಿ ಬಿಟ್ಟರೆ ಬೇರೆ ಏನೂ ಕಾಣಲಿಲ್ಲ. ಒಂದು ಜಿಂಕೆ ಕಾಣ್ತು ನೋಡು.
ಏ ಜಿಂಕೆ ಕೂತಿದ್ವಲ್ಲೋ. ನೀನು ಅಂತ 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 ಜಿಂಕೆ ಎಲ್ಲ ಕೂತ್ಕೊಂಡಿದ್ವಲ್ಲೋ ಎಂಟ್ರೆನ್ಸ್ ಅಲ್ಲೇನೆ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್. ಎಂಟ್ರೆನ್ಸ್ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಬಂದಿದ ತಕ್ಷಣ ಒಂದು ನೂರು ಮೀಟರ್ ಇಲ್ಲ ಬಂದಿಲ್ಲ.
ಮತ್ತೆ ಎರಡು ಜಿಂಕೆ ಕೂತಿದ್ವಲ್ಲಿ.
ಏ ತುಂಬಾ ಇದ್ವು, ಹತ್ತು ಹದಿನೈದು ಇದ್ವು.
ನಾವೊಂದೆರಡು ಕೂ ಎರಡು ಮೂರು ನೋಡಿದ್ವಿ ಸೈಡಿಗೆ ಕೂತಿದ್ದು.
Visit again Karnataka state, Tamil Nadu start, Tamil Nadu limit starts, Mudumalai tiger reserve welcomes you. ಇಲ್ಲೆಲ್ಲೂ ನಿಲ್ಸಂಗಿಲ್ಲ ಅಲ್ಲ? ಓ ಏನೋ ಇದು ಬಂದು ಎದೆಗಿದೆ ಮೇಲೆ ಒದ್ಗಿದ್ದಾತೋ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದ ಬಂದ್ಬಿಟ್ಟು.
ಅಯ್ಯೋ ಅಯ್ಯೋ ದಾವ್ರೆ, ಒಂದು ಸೆಕೆಂಡ್ ಹೋಗ್ಬಿಡ್ತಲ್ಲೋ. ಬಂದಿದ್ದು ನೋಡಿದ್ರೆ ಭಯ ಆಗೋಯ್ತು. ಎಂಥ ಕರಿ ಮುಷ್ಯನ ಅದು. ಗ್ರೂಪ್ ಇಲ್ಲಿ ಫುಲ್ಲು ಗ್ರೂಪು. ಕುರಿ ಮೇಕೆ ಆಡು ಥರ ಇದಾವಲ್ಲ ಅವು. ಸಖತ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹನ್ನೆರಡು ಜಿಂಕೆ ಅವೆ. ಮತ್ತೊಮ್ಮೆ ಜಿಂಕೆ ಕೆಳಗೆ ನೋಡು. ಇಲ್ಲಿ ನೋಡು ಗುರು, ಫುಲ್ಲು ಜಿಂಕೆ. ಊರೇ ಇದೆ ಇಲ್ಲಿ ಪೂರ್ತಿ. ಮುದುಮಲೈ ಊರ ಹೆಸ್ರ ಇದು. ಓಕೆ, ooty straight ಐವತ್ತಾರು ಕಿಲೋಮೀಟ್ರು, ಐವತ್ತಾರು ಥರ ಕಾಣ್ತು. ಏನು ನೋಡ್ದೆ ಕೋಳಿ? ಏನು ನೋಡ್ದೆ ಕೋಳಿ? ಒಂಟೆ ನೋಡ್ದ? ಎಲ್ಲಿ ಹಿಂದೆ ತಿರುಗ್ಬಿಟ್ಟು ನೋಡಿದ್ರ ಬ್ರೋ? ಇವನೇ ಒಂಟೆ. ಆನೆ ಇದ್ದಿದ್ರೆ ಅಲ್ಲೇ ಏಣಿ ಆಗ್ತಿರ್ಲಿಲ್ವಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮೇ ಬಿ ಇಷ್ಟೇ ಲಾಸ್ಟ್ ಅನ್ಸುತ್ತೆ, ಅಷ್ಟೇ ಅನ್ಸುತ್ತೆ. ಫಾರೆಸ್ಟ್ ಮುಗೀತು ಅನ್ಸುತ್ತೆ.
ಇದಾಗಿತ್ತು ಸೆಕೆಂಡ್ ಎಪಿಸೋಡ್. ಮೂರನೇ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ ಡೈರೆಕ್ಟ್ ootyಲಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್. ನಾನು ನಿಮ್ಮ Vilas S Chandra.